ಬ್ಯಾಟ್ರಿ ತೆಗಿರಲ್ಲ, ಗೊತ್ತಾಗಲ್ಲ ಕಟ್ರೆ ನಿಮ್ಗೆ ನೈಟ್ 9 ಗಂಟೆ ರಾತ್ರಿ.
ತಾತ ನೋಡಿದೆ ತಾತ, ಮದಗಜಗಳ ಎಷ್ಟೇ ಬಲವಾಗಿದ್ದರೂ ಈ ಸಿಂಹಕ್ಕೆ ಸಾಟಿಯಾಗಬಲ್ಲದೆ.
ತಗ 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 ನಿಮ್ ವಿಡಿಯೋ ತುರ್ಬಿಡ್ಬೇಕು, ತಿನ್ಕೊಂಡು ತಿನ್ಕೊಂಡು.
ಹಾಕು ನೀನು.
ನಿನ್ ಕೆಲ್ಸ ಏನಪ್ಪ? ಅದು ಇದು ತಡೆ ಹೊಡಿತದ್ದೆ, ಅಪ್ಪನ ಬಂದ್ಬಿಟ್ಟದೆ ತಡೆ. ಹುಲ್ ತಿನ್ನಕ್ ತಿಂತಿರ್ಬೇಕು ಸುಮ್ಮನೆ.
ಬ್ಯಾಟ್ರಿ ತೆಗಿರಲ್ಲ, ಗೊತ್ತಾಗಲ್ಲ ಕಟ್ರೆ ನಿಮ್ಗೆ ನೈಟ್ 9 ಗಂಟೆ ರಾತ್ರಿ. ತಾತ ನೋಡಿದೆ ತಾತ, ಮದಗಜಗಳ ಎಷ್ಟೇ ಬಲವಾಗಿದ್ದರೂ ಈ ಸಿಂಹಕ್ಕೆ ಸಾಟಿಯಾಗಬಲ್ಲದೆ. ಆ ಏಡಿ ಪಾಂಡವರು ರಾಜ್ಯ ಕೋಶಾದಿಗಳನ್ನು ಕಳೆದುಕೊಂಡು ಬೀದಿ ಬೀದಿಯಲ್ಲಿ ಭಿಕ್ಷಾಟನೆ ಮಾಡುತ್ತಿರುವಂತಲ್ಲ ತಾತ.
ಇವತ್ತು ಭಾನುವಾರ, ಏನೋ ಸ್ವಲ್ಪ ದುಡ್ಡು ಕೊಟ್ಟು ತಿನ್ನೋಕ್ಕಿಂತ ಮೀನು ನಾವೇ ಹೊಡೆದ್ಬಿಟ್ಟು ಬೇಟೆ ಮಾಡ್ಬಿಟ್ಟು ತಿನ್ಬೇಕು ಅಂತ ಒಂದು ಭಾರಿ ಆಸೆ. ಏನೋ ನಾನು ಮತ್ತೆ ಕೀರ್ತಿ ಬಂದಿದ್ದೀವಿ, ಈಗ ಇಳಿತಾ ಇದ್ದೀವಿ, ನಿಮಗೆ ತೋರಿಸ್ತೀವಿ.
ದುಡ್ಡು ಕೊಟ್ರೆ ಸಿಗಲ್ಲ ಅಂತಲ್ಲ,
ದುಡ್ಡು ಕೊಟ್ಟರೆ ಸಿಗಲ್ಲ ಅಂತಲ್ಲ, ದುಡ್ಡು ಡೈಲಿ ಖರ್ಚಾಗ್ತದೆ 500. ಇಂಥ ಮೀನು ನಾವೇ ಹೊಡೆದು ತಿನ್ನೋದಿದೆಯಲ್ಲ, ಅದಕ್ಕೆ ಇಟ್ಟು ಎಲ್ಲೂ ಇಲ್ಲ.
ಹೊಡಿ ಹೊಡಿ ಹೊಡಿ. ಎಲ್ಲೈತೋ?
ಇಲ್ಲಿ ನಿಂತೈತೆ ನೋಡಿ ಬಿಡು, ಇಲ್ಲಿ ನೋಡ್ರಾ.
ಹ್ಮ್. ಹೊಡೆದ ಸರ್ಯಾಗ ಒಂದನ್ನ
ರಕ್ತ ಕಕ್ಕೈತೈತೆ.
ಹೊಡೆದ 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 ಚೆನ್ನಾಗಿರೋದನ್ನ ಹಾಕಿ ಒಳಗಡೆ ನೋಡಲಿ, ಸಣ್ಣ ಸಣ್ಣವು. ಬಂದೆ ಬಂದೆ ಬಂದೆ.
ವಿಡಿಯೋ ಮಾಡ್ಕೊಂಡ ಮಾಡ್ತಲೇ ಇರು. ಇಲ್ಲಿ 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 ಒಳಗೆ ಐತೆ ನೋಡಿ, ನೋಡ್ಬೇಡ ಅಲ್ಲಿ ಅಂಡಿಲಿ
ಕಾಣ.
ಹ್ಞೂ ಇಲ್ಲಿ ಇಲ್ಲಿ ಹೊಡೆನಾ?
ಹೊಡಿ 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 ಹೊಡಿ.
ಹೊಡೆನಾ?
ಶಾಬಾಷ್. ಅದೇ ಉಳ್ಕೊಳಂಗ್ ಹೊಡಿ ವಿಷಯ.
ಉಳ್ಕೊಂಡಂಗೆ ಹೊಡೆದಂಗ ಮುಗ್ರ.
ಕತ್ರಿಸಿ ಹಾಕ್ಬಿಡಿ ಅಲ್ಲೇ. ಹಾಕು ಇಲ್ಲ ಇದ್ರೊಳಕ್ಕೆ.
ಚೀಟಿ ಪತ್ರಿಕೆ ಪಾತ್ರ.
ಹೊಡ್ದ?
ಮೀನು
ಸರಿ, ನೋಡ್ತೀನಿ ನೋಡ್ತೀನಿ.
ಯಾವ ಮೀನು ಅಂತನಾ?
ಓ, ಅದ್ಗೆಟ್ಟೆ ನಾನು. ಒಳಗೆ ನೀರು ಅದು.
ಬ್ಯಾಟ್ರಿ ತಬರ, ಬ್ಯಾಟ್ರಿ ತಬ, ಬ್ಯಾಟ್ರಿ.
ನಾನು ನೋಡ್ತೀನಿ ತಡಿಯೋ. ಎಲ್ಲೈತೋ?
ಬೆಳಕು ಹೋಯ್ತು. ಮೀನು ಆ ಮೀನು ನೋಡು, ಆ ಮೀನಲ್ವಾ? ಆ ಮೀನು ಅಲ್ಲಿ ಅಮೀನು
ಯಾವುದು?
ಅವ್ ಮೀನು, ಅವ್ ಮೀನು, ಅವ್ ಮೀನೆ, ಆ ಮೀನೆ ಅದು.
ಲೈ ಹಂಗ್ ಹೊಡಿತಿಲ್ಲ, ಕತ್ತರಿಸೋ ಹಂಗೆ.
ಕತ್ತರಿಸೋಗಿರಕಲ್ಲ ಅದು ಇನ್ನೊಮ್ಮೆ.
ಇಲ್ಲಿ ಇಲ್ಲಿ ಆ ಮೀನ ಕಣ, ಆ ಮೀನೆ.
ಅವು ಮೀನೆ ಕಣ.
ಕಿಟಪತ್ರಿಕೆ ಪಾತ್ರ ಒಂದು ಮೀನು ಇದು. ಏಯ್ ಚುಚ್ಚತ್ತೆ, ಹಿಡ್ಕೊಳ್ಬೇಡ.
ಕೀರ್ತಿ ಹಿಡ್ಕೊ ಇಲ್ಲ. ನೀನ್ ಎರಡನೇ ಸಲ ಹೊಡೆದ್ರು ಅದ ಕಳಿಸ್ಬಿಟ್ಟಲ್ಲ. ಶಿವ ಇಲ್ಲಿ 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 ಶಿವ ಶಿವ, ನಾನು ಬ್ಯಾಟ್ರಿ ಬಿಡ್ತಾರತ್ತ ನೋಡು.
ಸೆತ್ ಬರೀತಲ್ಲ, ಸೆತ್ ಬರೀತೆ,
ಇಲ್ಲಿ
ಬರಬಲ್ಲ ಅನ್ಸುತ್ತೆ. ಹೊಡಿತು
ಹೊಡಿತು ಹೊಡಿತು.
ಕಿಟಪತ್ರಿಕೆ ತಳ.
ಕೀರ್ತಿ ನೀನು ಆಯ್ತಾ ಬಲ್ಲಿ.
ಇಲ್ಲಿ ಮನೆಗೆ ನೋಡ್ಬಾ, ಮನೆಗೆ ನೋಡ್ಬಾ, ಅಲ್ಲಿ ನಾಲ್ಕು. ಓ ಇಲ್ಲಿ ಮನೆಗೆ ಎಲ್ಲವ ಹೇಳು. ಓ ಇಲ್ಲಿ ಮನೆಗೆ, ಇಲ್ಲಿ ಮನೆಗೆ ನೋಡ. ಮೂರು ಬಿಳಂಗ್ ಹೊಡ್ಬಿಡ್ತಡಿ. ಓ ಇಲ್ಲೋ ಇಲ್ಲೋಡಿಲ್ಲ, ಇಲ್ಲ ಅಲ್ಲೆಲ್ಲ ಮನೆಗೆ ನೋಡು. ಹೊಡ್ಬಿಡ್ದ ತಪ್ಪು ತಪ್ಪು.
ಹೋಯ್ತು ಕಣ, ಹೋಯ್ತು ಕಣ, ಹೋಯ್ತು ಕಣ. ಇಲ್ಲಿ ಇಲ್ಲೇ ಹೊಡಿ ಬರೋ, ಇಲ್ಲೇ ಒಳಗಡೆ ಕಲ್ಲಂಡಿ ನೋಡು, ಆ ಕಡೆ ಸೈಡೆ ಹೆಂಗ್ ಗೊತ್ತೈತೆ
ಸುಮ್ಮನೆ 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 ನೋಡ್ಕೊತಾರೆ. ಸರಿ ಬರಲಿ ಒಂದು.
ಜೋರಾಗಿ ಹೊಡಿಸೋಣ.
ನೀವು ಏನು ಹೊಡೆದೆ ಅನ್ನಂಗೆ ಸಿಗಾಕತ್ತವನೆ
ಈ ತಳದ
ನೋಡಲ್ಲಿ ಕಲ್ಸಾಕ್ತ.
ಬಡಿದ ಕಲ್ಸೋದ್ರೆ ಕಲ್ಸೋದು ಅಂತೀಯ, ಇಲ್ಲಾಂದ್ರೆ ಏಟ.
ಇದ್ದ ಅಪ್ಪ ಕಣ ಬಿಟ್ಟಿದ್ನಿ.
ಹೊಡೆದ
ಒಂದ್ ದಾರ ಹೊಡಿಲಿಲ್ವಲ್ಲ.
ಹೊಡೆದಲ್ಲ ಒಂದ
ಅದು ಸುಮಾರು ನೋಡಿ, ಇಲ್ಲೇ ಏಟ್ ಬಿದ್ದು ಇಲ್ಲ ನೋಡ.
ಅಲ್ಲ.
ನೀನ್ ಯಾವನ ಸಾಯ್ಬಿಡ್ತೀನಿ ನಾನು.
ಏಯ್ ಇಲ್ಲೇ ಐತಲ್ಲ.
ಯಾಕೆ ಹಿಂಗೆ ಮಾತಾಡ್ತಾವನಲ್ಲ ಅಂತ.
ತಿಳಿ ತಿಳಿ
ಉಯ್, ನನ್ ಕೈಗೆ
ಕಿಟಿ ಪತ್ರಿಕೆ ಪಾತ್ರೆ ಒಂದು ಪಾತ್ರೆ ಒಂದು 7-8 ಇಲ್ಲಿ ಅಲ್ವೇನು?
ಶಿವ ಶಿವ ಏನ್ ಮೋಸ ಇಲ್ಲ ತಿನ್ನಕ್ಕೆ. ಸದ್ಯಕ್ಕೆ ತಿನ್ನಕ್ಕೆ ಆಗ್ಯವೆ, ಒಂದ್ ಗ್ಯಾರಂಟಿ ಬಂದೈತೆ,
ಅಷ್ಟಲ್ಲ ಕಣ,
ಒಂದ್ ನಂಬಿಕೆ ಬಂದೈತೆ. ಅಲ್ಲಿ ಅಲ್ಲಿ ಅದಲ್ವಾ?
ಇಷ್ಟಲ್ಲ ಕಣ. ನಾ
ನಾನ್ ತೋರ್ಸಿಟ್ಗೆ ಗಾಬರಿ ಆಗ್ಬೇಡ, ನಾನೇನ್ ಪೈಲಟ್ ಅಲ್ಲ, ಇದ್ರಲ್ಲಿ ಎಕ್ಸ್ಪರ್ಟ್ ಅಲ್ಲ. ಇಲ್ಲೊಂದು ಸರಿಯಾದ ಹೋಯ್ತು ಕಣ ಒಂದು. ಇಲ್ಲಿ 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 ಶಿವ,
ಅದು ಕಲ್ಲಿನ ತಪ್ಪು ಕಣ.
ನೀವು ಚೂರು ಸೈಡ್ ಬಿಡು. ಹಾಂ ಹಾಂ,
ಬಾಬಾ ಹಿಂದಪ್ಪ ಹಿಂದಪ್ಪ. ಹಾ ಸಾಕು. ಹಾ
ತುಂಬ ಬೇರೆ ನೋಡ್ತಾ ಇದೀಯಾ? ಬಂದೆ ಬಂದೆ ಹೊಡಿತಾರಂಗೆ ಸುಮ್ಮನೆ ತೋರ್ಸು. ಒಂದು ಅರ್ಧ ಕೆಜಿ ಮೇಲಿಲ್ವಾ?
ಹ್ಞೂ ಐತೆ.
ಒಳ್ಳೆ ಪ್ರೋಟೀನ್ ತಗೊಳಕ್ಕೆ ಒಳ್ಳೊಳ್ಳೆ ಮೀನು.
ನಾನು ಅಂಥ ವಿದ್ಯೆಗಳು ಚೆನ್ನಾಗಿ ಕಲ್ತಿದ್ದೀನಿ.
ಇಲ್ಲಿ ಇಲ್ಲಿ ನಿನ್ ಕಾಲತ್ರ ಕಾಲತ್ರ ಶಿವ ಕುಡ್ಕೋ. ಏಯ್ ಹಂಗ್ ಹೊಡೆದ್ರೆ ಅದು ಅಲ್ಲಿ ಅಲ್ಲಿ ಲೇ ಹಂಗ್ ಹೊಡಸ್ಕೊಂಡ್ರು ಹಂಗ್ ಓಡಾಡ್ತೈತಲ್ಲ ಅದು ಚೇಷ್ಟೆ.
ಕಾಣ್ತಲ್ಲ ನನಗೆ. ಈಗ ಪಾಪ ಈಗ ಸರಿ ಆಯ್ತು ಅಂತ ಐತೆ. ಈಗ ಈಗ ಸರಿ. ಕಣ್ಣುಗಳು ಆಚೆ ಬಂದ್ಬಿಟ್ಟವೆ.
ಕಣ್ಣು ಆಚೆಗೆ ಬರಂಗ್ ಮಾಡ್ತಿದ್ಯಲ್ರ.
ಅದು ನೀರೊಳಗೆ ಏಟ್ ತಾಳಕಲ್ಲ ಕಣ.
ಹೇಳ್ತು ಮೇಕೆ.
ಮ್ಯಾಕ್ ಬಂದಿರೋ ಎಲ್ಲ ಮಿಂಡ್ರು ಬಿಡ್ತಾವ.
ಹೊಡೆದೆ ಹೊಡೆದೆ, ಇಲ್ಲಿ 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 ನನ್ನ ಕಾಲು ಹೊಡೆದು ಬಿಟ್ಟಿಯ. ಹೋಯ್ತು ತಪ್ಪಿಸ್ಕತ್ತು.
ತಪ್ಪಿಸ್ಕೊ ಅಂತವ ಬಾ.
ಇದ್ರಲ್ಲಿ ಏನ್ ಸಿಂಪಲ್ ಕೊಡೋರು ಹೋಯ್ತ ಕಣ. ಬೇಡ ಬೇಡ,
ಬಂದೆ.
ಹೇಳಿ ಇಲ್ಲಿ ಇಲ್ಲೊಂದು ಮೀನು
ಕಳಿ ಅಲ್ಲಿ.
ಶಿವ, ತಗೋ ತಗೋ ತಗೋ.
ಓಡ್ತಾ.
ಇಲ್ಲಿ ಇಲ್ಲಿ ಬತ್ತು ಬತ್ತು ಮತ್ತೆ ಇಲ್ಲಿ ಇಲ್ಲಿ ಇಲ್ಲಿ.
ಬಾ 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 ಬಾ. ಹೊಡೆದೆ.
ಅಲ್ಲಿ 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 ಎತ್ಲಾಗ್ ಬಿಡ್ತದೆ ಕಣ್ಣು. ಬೀಳ್ತು.
ನಾಲ್ಕು ಚೇಪೆ.
ಶಿವ, ಕರಿಬೇಕು ನಿನ್ನ. ಹಾ, ಯಾವ ಯಾವ ಹೆಂಗದ್ ನೋಡು ಶಿವ. ಆವು ಕಣ. ಇಲ್ಲ ಇಲ್ಲ ಯಪ್ಪ.
ಬಾತ್ರೂಮ್ ಬೇಕಾ ಚಂದ್ರಕಲಾ?
ಏ, ಈ ಕಡೆ ಬಿಡು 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 ಬಿಡು, ಈ ಕಡೆ ಬಿಡು ಶಿವ. ತಡಿ ಶಿವ, ತಡಿ ಶಿವ, ತಡಿ ಶಿವ. ಶಿವ, ಇಲ್ಲಿ ಬುಡ ಇಲ್ಲಿ.
ಬಿಡ್ತಾ ಇದ್ದೀನಲ್ಲಪ್ಪ. ಏನ್ ಕಾಲ್ತ ಕೊಡ್ಬ ಬಿಡ್ದಕ್ಕ ನಾವು.
ಎಂತ ಓದು, ಎಂತ ಓದು?
ಅದು ಮಾಮೂಲಿ ನೀರಾವಯ.
ನೀರಾವಲ್ಲ ಕಣ ಅದು.
ನೀರಾವಕ ಸಂತರ.
ನೋಡಕ್ಕೆ ಎಷ್ಟು ಭಯ. ಹೊಸಿದಪ್ಪ ಐತದು. ಶಿವ, ಹೊಸಿದಪ್ಪ ಐತನೋ. ಹೊಡಿಬೇಡ ಹೊಡಿಬೇಡ ಶಿವ, ಹೊಡಿಬೇಡ ಕಣ, ಹೊಡಿಬೇಡ ಕಣ ಶಿವ, ಹೊಡಿಬೇಡ ಹೊಡಿಬೇಡ, ಹೊಡಿಬೇಡ ಬಾ. ಎಸಿ ತಂದ ಎಸಿ, ಹೊಡಿಬೇಡ ಬಿಡು, ಹೊಡಿಬೇಡ ಬಿಡು.
ಹೊಡಿಬೇಡ ಅಂತಾನಲ್ಲ.
ಬೇಡ.
ಅಷ್ಟಪ್ಪ ಐತೆ ಅದು. ಹೊಡಿತಲ್ ಬಿಟ್ರೆ
ಥೂ, ಆ ಹಾವು ನೋಡ್ಕೊಂಡು ಇಲ್ಲಿ ಕೈಲಿ ಅಲ್ಲಾಡ್ದಡಿಕೆ ಎದ್ರಕೊಂಡೆ ಇಲ್ಲ ನಾನು.
ಕಾಯಿ ಹಾಕ್ಬಿಡ್ತ ತಡಿಯದ.
ಬೇಡ, ಸುಮ್ಮನೆ ಹೊಡಿಬಾರ್ದು.
ಒಪ್ಪಿಸಿ ಬಿಡ್ತಾನೆ ಇರ್ತೆ.
ಯಪ್ಪ, ಇಲ್ಲಿ ನೋಡ್ಕೊಂಬರಪ್ಪ.
ಓ, ನಾವ್ ಅಲ್ಲಿ ಇಳಿಬೇಕಾಯ್ತಣ್ಣ.
ಮತ್ತೆ ಎಲ್ಲೆಲ್ಲ ಕರ್ಕೊಬತ್ತೀಯ?
ಬಾ. ತಿರುಗಿಬಿಟ್ಟು ಹೋಗೋಣ. ಇಲ್ಲಿ ಹೊಂಟೋಗಿರೋ ನಾಲ್ಕು ಅಲ್ಲಿ ಅಲ್ಲಿ ಬಂದ್ಬಿಟ್ಟು ವಾಪಸ್ ಅಂತ. ವಾ ವಾ ಬಗಲ.
ಎಂತ ಮೀನು ಅಲ್ಲಿ.
ನೆಗಿತಾವ್ ಕಣ ಇಲ್ಲಿ. ತಗೋ ತಗೋ ಶಿವ, ತಗೋ ಶಿವ. ಇಲ್ಲಿ ಇಲ್ಲಿಗೆ ಶಿವ, ಇಲ್ಲಿ ಇಲ್ಲಿ ಮೇಕ್, ಇಲ್ಲಿ ಇಲ್ಲಿ ಹಂಗೆ ಹಂಗೆ.
ದಪ್ಪ ದಪ್ಪ ಹೊಡ್ದಕನ.
ನೋಡ, ಹೊಡ್ದಿಗೆ ಐತಿ ಇಲ್ಲಿ.
ಏ ಹ್ಞೂ ಕಣ, ರಂಡಿಗೂ ಅದ್ರಗಡೆ ಹೋಗ್ಬಿಟ್ಟಿಯ
ಹೆಂಗಿದ್ವು ಮೀನು.
ಶಿವ. ಕುಂಟಾಲ್ ಗಟ್ಲೆ ಇಲ್ಲೇ ಕೂತವೆ, ಇದ್ ಬಿಟ್ಬಿಟ್ಟು ಎಲ್ಲಿ ಕರ್ಕೊಂಡು ಹೋಗಿದ್ದ?
ಸುಮ್ಮನಿರೋ ಬೇಡ, ನಾನು ಅಪ್ಪ ಹೊಡಿಬೇಕಂತ ತಿನ್ನುವೆ.
ಒಸಿ ಮೀನು ಹೊಡಿಬೋದಿತ್ತಣ. ಕಾಡು ಶಿವಣ, ಅಲ್ಲ ಕಟ್ಟೆ ಮ್ಯಾಕ್ ಮಡಿಕ.
ಹ್ಮ್ ಸುರಿತಿನ ತೆಗಿಲಿವಾ?
ಶಿವಣ, ಮುಷಿ ಇಲ್ಲ ಕಣೋ. ನೋಡ, ಇಲ್ಲಿ ಪೂರ್ತಿ ಮೀನು ಇದು. ವಿಡಿಯೋ ಮಾಡ್ತಿದ್ದೀರಾ?
ಇಲ್ಲ.
ಇಲ್ಲಿ ಎಲ್ಲ ಮೀನು ಇಲ್ಲಿ.
ಅಷ್ಟೊಂದ್ ಮೀನವ ಶಿವ. ಇಲ್ಲಿ ಸೈನಿಕರ ಮನ್ಸಿದ್ಯಾ?
ಇಲ್ಲ ಹೊಡೆದ್ನಿ ಅಂತ ದಬ ರಮ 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 ಬೀಳ್ಸಾಕ್ತೆ.
ಎಲ್ಲ ಸೈನಿಕರ ಮನ್ಸಿದ್ಯಲ್ಲಪ್ಪ ಇಲ್ಲಿ. ಯಾಕೋ
ಶಿವಣ, ಏನ್ ಒಸಿ ಇಲ್ಲ ಕಣ.
ಆಯ್ತು ಆಯ್ತು.
ಬೈಲ ಮನಗ್ಸರ್ತನ ಆ ಕಡೆಯಿಂದ
ದಪ್ಪ ಕೊಡಿ ಶಿವಣ.
ಮಂಗಸ್ತಾವನೆ ಅನ್ಬೇಡ, ಒಪ್ಪುತ್ತಾವನೆ ಅನ್ನು.
ಒಪ್ಪಿಸ್ತಾವನ ಏನ್ ಮಗನ್.
ತಲೆ ಹಿಂಗ್ ಹೊಡಿತಿದ್ಯಲ್ಲ,
ಇನ್ನ ನನ್ನ ಒಂದು ಕಾಟ ನೋಡ್ಯಾನವ.
ಸಿಂಪಲ್ ಆಗಿ ಕೊಡಿ ಬರಬಣ.
ಯಾವ ವಿಡಿಯೋ ಮಾಡೋ ಎರಡು ಪುಟ್ಟಿಲ್ಲ ಒಂದೇ ಸತಿಯ ಎರಡಕ್ಕೆ ಪುಚ್ಚರ ತಗೊಳ್ಳಿ.
ಶಿವ ಅರ್ಧ ಕೆಜಿ ಮೇಲೆ ಶಿವ ಇದು. ಹಾ ಹ್ಞೂ ಕಣ.
ಇಲ್ಲ ಕಣ.
ಏನೋ 3-3 ಕೆಜಿ ಮಾಡ್ತಾರ ಮನೆಯಲ್ಲೇ. ಯಾಕೆ ಇಲ್ಲಿ ನೋಡಲ್ಲಿ ಮೀನ ಕಣಿವಲ್ಲವ.
ಇವು ಅಯ್ಯೋ ಯೋಶಿ ಅವನೋ ಕರೆಕ್ಟ್ ಆರಿಸ್ಬಿಡ ಶಿವ. ಫಸ್ಟ್ ಹೊಡೆದಾಗ ಹೇಳ್ತೀನಿ, ನಿನ್ ತಲೆ ಸಮಾಯತ ಬಿಟ್ಟು ಹಂಗ್ ಹೊಡಿತದ್ಯಾ, ಚಣ್ಣೆ ಆರಿಸ್ತದ್ಯಾ ಶಿವ ಇಲ್ಲಿ.
ಕೊಡಿ ಅಣ್ಣ.
ಇಲ್ಲೊಂದ್ ಐತಿ ನೋಡು, ಇಲ್ಲೊಂದ್ ಅರ್ಧ ನೋಡ್ದ. ಇಲ್ಲಿ ನೋಡಿಲ್ಲಿ ಇಲ್ಲಿ ನೋಡಲ್ಲಿ.
ಹಾ
ಇದ್ ನೋಡೋಣ.
ಎರಡು ಸೇಮ್ ಹಂಗೆ.
ಹ್ಞೂ ಅಲ್ಲೇ ತಪ್ಪು ಅಲ್ಲಾಡ್ತಾವೆ.
ಹಾ, ಆ ಕರಡ ಹಿಡ್ಕೊಂಡು ಶಿವ ತುಂಬಾ ಕೀಚಾಲ್ ಸಾಲಲ್ಲ ಶಿವ.
ಅಲ್ಲೋಶಿಲ್ಲ ಅಣ್ಣ ಮೀನು.
ಇಲ್ಲಿ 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 ಕೀರ್ತಿ. ಶಿವ ಎಂಥ ಮೀನು ಹೊಡೆದೋಯ್ತು ನನ್ನ ಕಾಲ್ಗೆ.
ಈ ವಿಡಿಯೋ ತುರ್ಬಿಡ್ಬೇಕು, ತುಂಬ್ಕೊಂಡು ತುಂಬ್ಕೊಂಡು. ನಿನ್ಗೇನ್ ಕೆಲ್ಸ, ನಿನ್ ಕೆಲ್ಸ ಏನಪ್ಪ?
ಹಾಕು ನೀನು. ಅದೇನು ತಲೆಯಲ್ಲಿ ಹೋಯ್ತಾವ ಶಿವ. ಅಲ್ಲೊಂದು ಮೂಲಲ್ಲಿ.
ಇಲ್ಲೂ ಅಡಿಲಿ.
ಅಯ್ಯೋ ಅಯ್ಯೋ, ಇಲ್ಲಿ ನೋಡು ಶಿವ. ಶಿವ ಇಲ್ಲಿ ಹೋಯ್ತಾವ ಶಿವ, ಹೋಯ್ತು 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 ಶಿವ. ಇಲ್ಲೊಂದು ಅರ್ಧ ಕೆಜಿದು ಶಿವ ಹಾಕ್ಬಿಡು ಫಸ್ಟ್. ಅಲ್ಲಲ್ಲಿ ಹೊಡಿ ಹೊಡಿ ಶಿವ. ನಿನ್ ಕಾಲ ಹತ್ರ ಲೆಫ್ಟ್ ಲೆಫ್ಟ್ ಇಲ್ಲಿ ನಿನ್ ಕಾಲ ಹತ್ರ ಪಾದ ಹತ್ರ ಸ್ವಲ್ಪ ಸ್ವಲ್ಪ ಕುಟ್ಕೋ.
ಇದಾ
ಹಾಕೀಗ ಎಲ್ಲನೂ.
ಅದು ಇದು ತಡೆ ಹೊಡಿತದ್ದೆ, ಅಪ್ಪನ ಬಂದ್ಬಿಟ್ಟದೆ ತಡೆ. ಏಯ್ ಮಕ್ಕಳು ಮೂರು ನಾವು ಮನುಷ್ಯರೆಲ್ಲ ಕಂಬಿಡು. ಹಿಂಗ್ ಒಪ್ಪಿಸ್ಬಿಟ್ರೆ ಹೆಂಗ್ ಮಾಡಪ್ಪ, ಎಲ್ಲಿ ತುಂಬ್ಕೊಳ್ಳೋಣಪ್ಪ ಇವ? ಅಲ್ಲೆಲ್ಲ ಎಷ್ಟೋಕನ ಆ ಕಡೆ ಎಲ್ಲ ಬಿದ್ದವೆ, ಇತ್ತು ತ್ರಿಬ್ಬಲ್ಲವೆ, ಇದ್ರ ತ್ರಿಬ್ಬಲ್ಲವೆ ಆ ಕಡೆ ತ್ರಿಬ್ಬಲ ಹೊಡ್ತೋತು.
ಎಲ್ಲಿ
ಏನು ಕನಕನ ಕೆಂಡಿ ನುಗ್ಗುವಾಗ ಹೊಡೆದ್ರಲ್ಲ ಹಂಗೆ ಹೊಡೆದ್ವು. ಒನಕೆ ಬೋವು ಒನಕೆ ಬೋವು ಹೊಡೆದ್ಬಿಡ್ತು.
ಇಲ್ಲವಲ್ಲ. ಎಲ್ಲ ಬಿದ್ದು.
ಅವಿ ಕಮ್ಮಿವ ನೋಡಪ್ಪ, ಈ ತಪ್ಪವೆಲ್ಲನೂ ಇತ್ತು, ಎಲ್ಲೆಲ್ಲಿ ಬೇಕಲ್ಲ ಎಷ್ಟಿದಾರ.
ಎತ್ಕ
ಎಂತ ಒಂದ ಮೀನು ಇವೇ ಮೀನ ಇವು. ದೇವ್ ಇವನು ಕನ್ಸು ನೋಡ್ರ, ನನಗೆ ಗೊತ್ತಾಯ್ತಲ್ಲ ಕನ್ಸು. ಇಷ್ಟೊಂದು ಹೊಡೆದಿದ್ದೀವಿ ಅಂತ ನನಗೆ ಏನು ಅರ್ಧ ಅರ್ಧಕ್ಕೆ ಮುಖ ಮುಖ ಇದೆ. ಹ್ಞೂ ನೋಡಲಿ, ಹಾವು ಅಂತ ಖಾಲಿ ಸುತ್ತಾಕಬಿಡ್ತು ನೋಡ್ರ.
ಇದು ಹೊಡೆದಿದ್ದು ಇಲ್ಲಿ
ಹಾವು ಅಂತ ಹಾವು
ಬಂದ್ ನೋಡ್ಯಾರ.
ನೋಡು, ಇದು ವರದೇಶ ಮೀನು ಅನ್ಕೊಂಡಿದ್ದೀನಿ.
ಗೆಂಡೆ.
ಅವನು ದೆವ್ವ ಅಂತ ಅವನು.
ನಾನೇ ಹೊಡೆದಿದ್ದು.
ಈಗ ಹೊಡೆದಿದ್ದು.
ಹೊಡಿ ಆಯ್ತಾ.
ಬಿಡಿ.
ಇದ್ರದ್ದು ತಾನೇ ಇದು ಎಲ್ಲ ಪ್ಲೇಟು ಇಲ್ಲಿ ಇಟ್ಟು.
ಇಲ್ಲ ಕಣ, ಬೇಯ್ಬೇಕನ.
ಶಿವರಾಜ್ ಕುಮಾರ ತಿಂತಿರ್ಬೋದು ದಡ ದಡ್ನೆ.
ಫುಲ್ ಮಡ್ತಾಕ ಮಡ್ತಾಕ ಬೇಯ್ಬೇಕನ.
ಇಲ್ಲ ಕಣ.
ಓ ಸಾರು ಅಲ್ಲಲ್ವಾ ಜಗ್ಗು ನೀರು. ಈರುಳ್ಳಿ ಕಾಯಿ ಕಡ್ಕೊಂಡ್ ಕಡ್ಕೊಂಡ್ ತಿಂತಿದ್ಯಲ್ಲ. ಹುಲ್ ತಿನ್ನಕ್ ತಿಂತಿರ್ಬೇಕು ಸುಮ್ಮನೆ. ಕಣ್ ಚೆನ್ನಾಗಿ ಮಾಡಿದೆ ಕಣ.
ಹ್ಮ್.
ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.